Hi hello, welcome back to my channel. ಏನಪ್ಪ ದ್ರಾಕ್ಷಿ ನೋಡ್ತಾ ಇದ್ದೀರಾ? ಇಷ್ಟು ದ್ರಾಕ್ಷಿ ಏನಕ್ಕಪ್ಪ, ಇವರೇನು ವೈಟ್ ಮಾಡ್ತಾರೆ ಅಂದ್ಕೊಂಡ್ರಾ? ವೈಟ್ ಮಾಡ್ತಾರೆ, ಬಟ್ ನಾವು ಮಾಡೋದಿಲ್ಲ ಗಾಯ್ಸ್. ಯಾಕಂದರೆ ಈಗ ನಮಗೆ ಈ ದ್ರಾಕ್ಷಿ ತುಂಬ ಚೀಪಾಗಿ ನಮಗೆ ರೋಡ್ ಸೈಡಲ್ಲೆಲ್ಲ ಸಿಗ್ತಾ ಉಂಟು. ಹಾಗೆ ಫ್ರೂಟ್ ಶಾಪಲ್ಲಿ ಸಹ ತುಂಬ ಚೀಪಾಗಿ ಸಿಗ್ತಾ ಉಂಟು. ಹಾಗಾಗಿ ನಾವು 5 ಕೆಜಿಯಷ್ಟು ದ್ರಾಕ್ಷಿ ತಂದಿದ್ವಿ. ಅದನ್ನು ನೀವು ಹೇಗೆ ಯೂಸ್ ಮಾಡೋದು, ಅದು ಬೇಗ ಹಾಳಾಗ್ತದಂತ ಅಂದ್ಕೊಳ್ಳೇಬೇಡಿ. ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ, ಒಂದು ಅರ್ಧ ಸ್ಪೂನಷ್ಟು ಒಂದು ಸ್ಪೂನಷ್ಟು ಸಾಲ್ಟ್ ಆ್ಯಡ್ ಮಾಡಿ ಈ ಥರ ಬಾಯ್ಲ್ ಮಾಡಿ ಅದು ತಣ್ಣಗಾದ ಮೇಲೆ ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿಡಿ. ನೀವು 15 ಡೇಸ್ ಆದರೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ನಿಮಗೆ ಯಾವಾಗೆಲ್ಲ ಬಾಯಾರಿಕೆ ಆಗುತ್ತೆ ಆವಾಗೆಲ್ಲ ನೀವು ಅದಕ್ಕೆ ಸ್ವಲ್ಪ ಶುಗರ್ ಮತ್ತು ಸಾಲ್ಟ್ ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದರೆ ನಿಮಗೆ ಗ್ರೇಪ್ಸ್ ಜ್ಯೂಸ್ ರೆಡಿ ಆಗುತ್ತೆ. ಹಾಗೆ ನಾನು ಉಳಿದ ಸ್ವಲ್ಪ ಗ್ರೇಪ್ಸಲ್ಲಿ ಕೂಡ ಜ್ಯೂಸ್ ಮಾಡ್ತಾ ಇದ್ದೇನೆ, ನೀವು ಕೂಡ ನೋಡಿ ಫ್ರೆಂಡ್ಸ್. ಹಾಗೆ ಚಿಲ್ಲಾಗಿರುವ ಅರೇಬಿಯನ್ ಪಲ್ಪ್ ಅಂತಲೇ ಹೇಳ್ಕೋಬೋದು. ಅರೇಬಿಯನ್ ಪಲ್ಪ್ ನಮಗೆ ಯಾವ ರೀತಿ ಸಿಗುತ್ತೆ ಅದೇ ರೀತಿ ನಮಗೆ ಜ್ಯೂಸ್ ಸಿಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಬನ್ನಿ ಗಾಯ್ಸ್, ನಮ್ಮ ಗಾರ್ಡನ್ ನೋಡಿ ಬನ್ನಿ. ಗಾರ್ಡನಲ್ಲಿ ಏನೆಲ್ಲ ಆಗಿದೆ ನೋಡಿ. ಬಸಳೆ ಮತ್ತು ನೆಲಬಸಳೆ ಇದು ಕಾಮನ್ ಆಗಿ ಗಾರ್ಡನಲ್ಲಿ ಇರುತ್ತೆ. ಆದರೆ ಈ ಸಲ ಬಸಳೆ ಸ್ವಲ್ಪ ಕಮ್ಮಿನೇ ಆಗಿದೆ ಗಾಯ್ಸ್. ಆದರೂ ಪರವಾಗಿಲ್ಲ, ನಮಗೆ ಸಾರಿಗೆ ಸಾಕಾಗುತ್ತೆ ಅಷ್ಟು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಹಾಗೆ ಸುಮಾರು ಪ್ಲ್ಯಾಂಟ್ಸ್ ಎಲ್ಲ ಆಗಿದೆ. ಇದೆಲ್ಲ ನನ್ನ ಅತ್ತೆನೇ ಮಾಡೋದು ಗಾಯ್ಸ್, ಯಾಕಂದರೆ ಅವರಿಗೆಲ್ಲ ತುಂಬ ಇಷ್ಟ. ಏನಾದರೂ ಫ್ರೂಟ್ಸ್ ಆಗಲಿ, ಏನಾದರೂ ವೆಜಿಟೇಬಲ್ಸ್ ಆಗಲಿ, ಅದರ ಸೀಡ್ಸ್ ಹೋಗಿ ಹಾಕ್ತಾರೆ. ಅದು ಪ್ಲ್ಯಾಂಟ್ಸ್ ಕೂಡ ಆಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಏನೆಲ್ಲ ಗಾರ್ಡನಲ್ಲಿ ಯಾವ ಪ್ಲ್ಯಾಂಟ್ಸ್ ಎಲ್ಲ ಈಗ ಸದ್ಯಕ್ಕೆ ಆಗಿದೆ ಅದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನೀವು ಹೋಟೆಲಲ್ಲಿ ಅಥವಾ ಹೊರಗೆ ಸ್ಟ್ರೀಟ್ ಫುಡಲ್ಲಿ ತಿನ್ನುವಂತಹ ಸ್ಪೈಸಿಯಾಗಿರುವ crispy ಗೋಬಿ ಮಂಚೂರಿ ನೀವು ಮನೆಯಲ್ಲಿ ಕೂಡ ಮಾಡಬೇಕಾ? ಹಾಗಾದರೆ ಈ ವಿಡಿಯೋ ಫುಲ್ಲಾಗಿ ನೋಡಿ ಫ್ರೆಂಡ್ಸ್. ಇದೊಂದು ಗೋಬಿ ಮಂಚೂರಿ ರೆಸಿಪಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೀನಿ. ಈ ರೀತಿಯಲ್ಲಿ ನೀವು ಗೋಬಿ ಮಂಚೂರಿ ತಿಂದ್ರಂತೂ ಕರಗೋಗ್ತೀರಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನಾನು ಅದಕ್ಕೆ 1 ಕಪ್ಪಷ್ಟು ಮೈದಾ ಹಿಟ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಂದಿ ಕಡಲೆ ಹಿಟ್ಟಲ್ಲಿ ಕೂಡ ಮಾಡ್ತಾರೆ, ಬಟ್ ಅದು ಟೇಸ್ಟಿಯಾಗಿರೋದಿಲ್ಲ ಫ್ರೆಂಡ್ಸ್. ಈ ಥರ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಅರ್ಧ ಕಪ್ಪಷ್ಟು ಕಾರ್ನ್ಫ್ಲವರ್ ಆ್ಯಡ್ ಮಾಡಿದ್ದೇನೆ. 1 ಕಪ್ ಮೈದಾ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಕಾರ್ನ್ಫ್ಲವರ್ ಆ್ಯಡ್ ಮಾಡಿದ್ದೇನೆ. ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಗೂ ಸಾಲ್ಟ್ ಹಾಗೆ ಟರ್ಮರಿಕ್ ಪೌಡರ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದನ್ನು ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಕೂಡ ಗಂಟು ಇಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡಿ. ಗಂಟೆಲ್ಲ ಇದ್ದರೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಹಿಟ್ಟನ್ನು ಕಲಿಸಿ. ಈಗ ನೋಡಿ, ನಮ್ಮದು ಹಿಟ್ಟು ರೆಡಿಯಾಗಿದೆ. ಅಂದರೆ ಜಾಸ್ತಿ ನೀರು ಕೂಡ ಆಗಬಾರ್ದು, ಜಾಸ್ತಿ ದಪ್ಪ ಕೂಡ ಇರಬಾರ್ದು, ಅಷ್ಟು ಹದದಲ್ಲಿ ಕಲಿಸಿ. ಅದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಕಾಲಿಫ್ಲವರ್ ಆ್ಯಡ್ ಮಾಡಿ. ಆಯಿಲ್ ಬಿಸಿಯಾದ ಮೇಲೆ ಒಂದೊಂದಾಗಿ ಆಯಿಲಲ್ಲಿ ಬಿಡಿ. ಇದನ್ನು ಜಾಸ್ತಿಯಾಗಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಕಲರ್ ಬಂದರೆ ಸಾಕು. ಅಂದರೆ ಎರಡೆರಡು ಸಲ ಫ್ರೈ ಮಾಡೋದ್ರಿಂದ ನಮ್ಮ ಗೋಬಿ ಮಂಚೂರಿ ಗೋಬಿ crispy ಆಗುತ್ತೆ ಹಾಗೂ ಅದಕ್ಕೆ ಕ್ರಿಸ್ಪಿನೆಸ್ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನೀವು ಒಂದು ಸಲ ಫ್ರೈ ಮಾಡಿ ತೆಗೆದ ಮೇಲೆ ಇನ್ನೊಂದು ಸಲ ಕೂಡ ಆಯಿಲ್ಗೆ ಹಾಕಿಬಿಟ್ಟು ತೆಗೀರಿ. ಆಗ ನಿಮ್ಮ ಕಾಲಿಫ್ಲವರ್ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಗ್ರೇವಿಗೆ ಹಾಕಿದ ಮೇಲೂ ಆ ಕ್ರಿಸ್ಪಿನೆಸ್ ಹಾಗೆಯೇ ಉಳಿಯುತ್ತೆ. ಇದೊಂದು ಗೋಬಿ ಮಂಚೂರಿ ಮಾಡುವವರಿಗೆ ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೀಗೆ ಟ್ರೈ ಮಾಡಿ. ಇದು ಫಸ್ಟ್ ರೌಂಡಲ್ಲಿ ಇಷ್ಟು ಫ್ರೈ ಆದರೆ ಸಾಕು. ಹಾಗೆಯೇ 2 ಸಲ ಫ್ರೈ ಮಾಡಿ ತೆಗೀರಿ. ಈಗ ಅದಕ್ಕೆ ಬೇಕಾಗಿರುವ ಗ್ರೇವಿ ನಾವು ರೆಡಿ ಮಾಡುವ ಒಂದು ಪಾತ್ರೆ ತೆಗೆದು ಅದಕ್ಕೆ ಸ್ವಲ್ಪ 3 ಸ್ಪೂನಷ್ಟು ಆಯಿಲ್ ಹಾಕಿದ್ದೇನೆ. ಹಾಗೆ ಅದಕ್ಕೆ ಗಾರ್ಲಿಕ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಜಿಂಜರ್ ಪೇಸ್ಟ್ ಆ್ಯಡ್ ಮಾಡಿದ್ದೇನೆ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದು ಕೂಡ ಆ್ಯಡ್ ಮಾಡ್ಬೋದು, ಬಟ್ ಗಾರ್ಲಿಕ್ ನಮಗೆ ತಿನ್ನುವಾಗ ಸಿಕ್ಕಿದ್ರೆ ಅದು ಒಂದು ಫ್ಲೇವರ್ ಬೇರೆಯೇ ಕೊಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಗಾರ್ಲಿಕ್ ಕಟ್ ಮಾಡಿ ಹಾಕಿದ್ದೇನೆ. ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿ ಹಾಕಿದ್ದೇನೆ. ಇಷ್ಟ ಇದ್ದವರು ಹಾಕ್ಬೋದು, ಇಲ್ಲಾಂದರೆ ಖಾಲಿ ಆನಿಯನ್ ಹಾಕಿದ್ರೂ ಕೂಡ ಆಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಆಗಲಿ, ತುಂಬ ಫ್ರೈ ಆಗೋದೇನು ಬೇಡ, ಇದರ ಹಸಿ ವಾಸನೆ ಹೋಗಲಿ ಅಲ್ಲಿವರೆಗೂ ಫ್ರೈ ಮಾಡಿ. ಹಾಗೆ 2 ಆನಿಯನ್ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಇದರಲ್ಲಿ ನಾನು ಸ್ವಲ್ಪ ಉಳಿಸಿಕೊಂಡಿದ್ದೇನೆ, ಅದು ಕೊನೆಯಲ್ಲಿ ಹಾಕಿಬಿಟ್ಟು ತಿನ್ನುವ ಅಂತ ಹೇಳಿ. ಅದು ತುಂಬ ಚೆನ್ನಾಗಿರುತ್ತೆ, ಅದು ನಮಗೆ ತುಂಬ ಫ್ಲೇವರ್ ಕೊಡುತ್ತೆ. ಬೇಡದಿದ್ದವರು ಸ್ಕಿಪ್ ಮಾಡ್ಕೋಬಹುದು, ಬಟ್ ಆನಿಯನ್ ಈ ಥರ ಹಾಕಿ ಫಸ್ಟಿಗೆ ಚೆನ್ನಾಗಿ ಫ್ರೈ ಮಾಡಿ, ಜಾಸ್ತಿ ಬ್ರೌನ್ ಏನು ಆಗೋದು ಬೇಡ. ಈಗ ನಾವು ಇದಕ್ಕೆ ಸಾಸ್ ಆ್ಯಡ್ ಮಾಡುವ. ಸೋಯಾ ಸಾಸ್ ಆ್ಯಡ್ ಮಾಡ್ತಿದ್ದೇನೆ. 2ರಿಂದ 3 ಸ್ಪೂನಷ್ಟು ಸೋಯಾ ಸಾಸ್ ಆ್ಯಡ್ ಮಾಡ್ತಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಲಿ.
ಈಗ ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ 3ರಿಂದ 4 ಸ್ಪೂನಷ್ಟು ಟೊಮೆಟೊ ಸಾಸ್ ಆ್ಯಡ್ ಮಾಡ್ತಿದ್ದೇನೆ. ಅಂದರೆ ಸ್ವೀಟ್ ಆ್ಯಂಡ್ ಸ್ಪೈಸಿ ಸಾಸ್ ತೊಗೊಂಡಿದ್ದೇನೆ ನಾನು. ನಿಮಗೆ ಸ್ಪೈಸಿಗೆ ಬೇಕಾದರೆ ಚಿಲ್ಲಿ ಸಾಸ್ ಬರುತ್ತೆ, ಅದು ಕೂಡ ಆ್ಯಡ್ ಮಾಡ್ಬೋದು. ಬಟ್ ನಾನು ಅದು ಮಾಡ್ತಿಲ್ಲ. ನಾನು ಟೊಮೆಟೊ ಸಾಸಲ್ಲಿ ಸ್ವೀಟ್ ಆ್ಯಂಡ್ ಸ್ಪೈಸಿ ಬರುತ್ತಲ್ಲ, ಅದು ಆ್ಯಡ್ ಮಾಡ್ತಿದ್ದೇನೆ. 3ರಿಂದ 4 ಸ್ಪೂನ್ ಆ್ಯಡ್ ಮಾಡ್ತಿದ್ದೇನೆ. ಇದು ಚೆನ್ನಾಗಿ ಮಿಕ್ಸ್ ಆಗಲಿ. ಹಾಗೆ ನಾನು 2 ಸ್ಪೂನಷ್ಟು ಕಾರ್ನ್ಫ್ಲವರ್ ಸ್ವಲ್ಪ ನೀರು ಹಾಕಿಬಿಟ್ಟು ಅದು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಈಗ ಇದಕ್ಕೆ ಹಾಕ್ತಿದ್ದೇನೆ. ಯಾಕಂದರೆ ನಮಗೆ ಗ್ರೇವಿ ಬೇಕಲ್ಲ ಹಾಗೆ. ಈಗ ನಾವು ಇದಕ್ಕೆ ಪೌಡರ್ಸ್ ಆ್ಯಡ್ ಮಾಡುವ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ನೋಡಿ ರೆಡ್ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿ. ಹಾಗೆ ಸಾಲ್ಟ್ ರುಚಿಗೆ ತಕ್ಕಷ್ಟು, ಸ್ವಲ್ಪ ಗರಂ ಮಸಾಲೆ ಪೌಡರ್ 1 ಸ್ಪೂನಷ್ಟು, ಹಾಗೆ 1 ಸ್ಪೂನಷ್ಟು ಜೀರಾ ಪೌಡರ್ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಒಂದು ಕುದಿ ಬರಲಿ. ಆದಮೇಲೆ ನಾವು crispy ಆಗಿರುವ ಫ್ರೈ ಮಾಡಿದ ಕಾಲಿಫ್ಲವರ್ ಉಂಟಲ್ಲ, ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಫುಲ್ಲು ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ನೋಡಿ, ನಮ್ಮ ಬಿಸಿ ಬಿಸಿಯಾದ ಗೋಬಿ ಮಂಚೂರಿ, crispy ಗೋಬಿ ಮಂಚೂರಿ ರೆಡಿಯಾಗಿದೆ. ನೀವು ಇದು ನಿಮಗೆ ಹೊರಗಡೆ ಸ್ಟ್ರೀಟ್ ಫುಡ್ಡಲ್ಲಿ ಅಥವಾ ಹೋಟೆಲಲ್ಲಿ ಯಾವ ಥರ ಸಿಗುತ್ತೆ ಅದೇ ಥರ ನಿಮಗೆ ಟೇಸ್ಟ್ ಕೊಡುತ್ತೆ. ಆದಷ್ಟು ಈ ರೆಸಿಪಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಮರೆಯದೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಿದ್ದಾರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲೂ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ, ಬಾಯ್ ಫ್ರೆಂಡ್ಸ್.